ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಪ್ರವೀಣ್ ಶೆಟ್ಟಿ ಬಣದಿಂದ ನೂರು ಅಡಿ ಉದ್ದದ ಧ್ವಜ ಪ್ರದರ್ಶನ. ದೇಶವು ಎಪ್ಪತ್ತೈದನೇ ಸ್ವಾತಂತ್ರ್ಯೋತ್ಸವ ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಸೋಮವಾರ ಮುಂಜಾನೆ ಚೆನ್ನಮ್ಮ ವೃತ್ತದಿಂದ ಹಳೆ ನಗರಸಭೆ ಮೈದಾನದವರೆಗೆ ನೂರು ಅಡಿ ಉದ್ದದ ರಾಷ್ಟ್ರಧ್ವಜವನ್ನು ಮೆರವಣಿಗೆ ಮೂಲಕ ಪ್ರದರ್ಶಿಸಿ ದೇಶಪ್ರೇಮ ಮೆರೆದರು. ನಗರಸಭೆ ಮೈದಾನದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಧ್ವಜ ಪ್ರದರ್ಶನ ಮಾಡಿದ್ದರಲ್ಲದೆ ಪುನಃ ಧ್ವಜವನ್ನು ಮೆರವಣಿಗೆ ಮೂಲಕ ಚೆನ್ನಮ್ಮ ವೃತ್ತದವರೆಗೆ ಕೊಂಡೊಯ್ಯಲಾಯಿತು. ಧ್ವಜ ಪ್ರದರ್ಶನಕ್ಕೆ ಕರವೇ ಪದಾಧಿಕಾರಿಗಳು ಕಳೆದೊಂದು ವಾರದಿಂದ ತಯಾರಿ ನಡೆಸಿದ್ದರು. ನೂರು ಅಡಿ ಉದ್ದದ ಧ್ವಜ ಪ್ರದರ್ಶನ ದಾಂಡೇಲಿ ನಗರದಲ್ಲಿ ಇದೇ ಪ್ರಥಮ ಬಾರಿಗೆ ಪ್ರವೀಣ್ ಶೆಟ್ಟಿ ಬಣದಿಂದ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕರವೇ ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಪ್ರವೀಣ್ ಕೋಟಾರಿ, ದಾಂಡೇಲಿ ತಾಲೂಕಾಧ್ಯಕ್ಷ ಮಂಜು ಪಂತೋಜಿ, ಅನೀಸ್ ಸನದಿ, ಮುಸ್ತಾಕ್ ಮುಲ್ಲಾ, ಸಂಜು ಸಿಂಗಾಯ್, ಅಸ್ಲಂ ದೇಸಾಯಿ, ತೌಸಿಫ್ ಮುಲ್ಲಾ, ಜಹಾಂಗೀರ್ ಖಾನ್, ಪ್ರಸಾದ್ ನಾಯಕ್, ಬಸವರಾಜ್ ಹನುಮಂತಕೋಳಿ, ಉಮರ್ ಖಾನ್, ಅಬ್ಬಾಸ್ ಉಡುಪಿ, ದತ್ತಾ ಉಣಚಗೇರಿ, ಸಿದ್ಧಾರ್ಥ ಮೊಹಿದ್ದೀನ್, ಅಕ್ಷಯ್ ಪಂತೋಜಿ, ರಾಘವೇಂದ್ರ ಗಡಪ್ಪನವರ್ ಮೊದಲಾದವರು ಉಪಸ್ಥಿತರಿದ್ದರು.